ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ. ಸ್ನೇಹಿತರೆ, ಈಗ ನೋಡ್ರಿ, ನಾನು ಬೆಳಗ್ಗೆಯಿಂದ ಲಾಗ್ ಚಾಲೂ ಮಾಡೇನಿ ರೀ. ಟೈಮು ಹತ್ತುವರೆ ಆಗೈತೆ ರೀ. ಯಜಮಾನ್ರು ಬಂದಿದ್ರಿ, ಈಗ ನಾಷ್ಟ ಮಾಡಿ ಹೋದರು. ನಾವು ನಾಷ್ಟ ಮಾಡಿದ್ವಿ. ಈಗ ನಾವು ಏನಪ್ಪ ಅಂದರೆ ಬೆಳಗ್ಗೆಯಿಂದ ಲಾಗ್ ಚಾಲೂ ಮಾಡಾಕತ್ತೀನಿ ರೀ. ಬರ್ರಿ, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಈಗ ನಾಷ್ಟ ಎಲ್ಲ ಆಯ್ತು ರೀ. ರೇಣುಕಾ ಬಾಂಡೆ ತಿಕ್ಕಾಕತ್ತಾಳ. ಬಟ್ಟೆ ಎಲ್ಲ ಆಗ್ಯಾವು, ಹೋಗ್ತೀವಿ. ಮಧ್ಯಾಹ್ನಕ್ಕೆ ಬಂದು ಅಡುಗೆ ಮಾಡ್ತೀವಿ ರೀ. ಎಲ್ಲಿಗೆ ಹೊಂಟೀನಿ ಅಂದ್ರೆ ಆ ಕಡೆ ಮನೆಗೆ ಹೊಂಟೀನಿ ರೀ. ಅದು ಮುಂದ್ಗಡೆ ಇತ್ತಲ್ಲ ಪೂರ್ತಿ, ಅದೆಲ್ಲ ಪೇಂಟ್ ಎಲ್ಲ ಬಿದ್ದೈತಲ್ಲ, ಅದನ್ನು ಮನೆ ಕ್ಲೀನ್ ಮಾಡಕ್ಕೆ ನೋಡಿದ್ವಿ ನಾವು. ಮತ್ತೆ ಮೊನ್ನೆ ಹುಷಾರು ತಪ್ಪಿದ್ನಲ್ಲ ರೀ, ಬೆನ್ನು ಅದು ಮತ್ತೆ ಚಲೋ ಆಗೈತೆ ನಂಗೆ. ಅವತ್ತು ಹೋಗ್ಬೇಕು ಅಂದ್ಕೊಂಡು ಕ್ಯಾನ್ಸಲ್ ಮಾಡಿದ್ವಿ. ಆಮೇಲೆ ಇನ್ನೊಂದು ದಿವಸ ಪ್ಲ್ಯಾನ್ ಮಾಡಿದ್ವಿ ಹೋಗಿ ಕ್ಲೀನ್ ಮಾಡ್ಬೇಕಂತೇಳಿ, ಯಾಕಂದ್ರೆ ಇನ್ನೊಂದು ದಿನ ಹತ್ತಿರ ಬರಕತ್ತಿತ್ತು. ಆಮೇಲೆ ಹೋಗ್ಬೇಕು ಅಂದ್ಕೊಂಡು ಇವನು ಕಣ್ಣು ಅಂತೇಳಿ ತನಗೆ ಆರಾಮಿಲ್ದಂಗೆ ಆತ ಅವತ್ತು ಬಿಟ್ವಿ. ಹಾಗಾಗಿ ಈಗ ತನು ಆರಾಮಾಗೇನ್ರಿ, ಮನ್ವಿತಿಗ ಸ್ಕೂಲಿಗೆ ಕಳ್ಸಿನೆಲ್ಲ. ಅದಕ್ಕೆ ಅವ್ರು ಏನಂದ್ರೆ ಈಗ ಹನ್ನೆರಡು ಒಂದು ಗಂಟೆವರೆಗೂ ಮಾಡುವಂತ್ರಿ ಬರ್ರಿ ಅಂತ ಹೇಳ್ಯಾರ. ಕರ್ಕೊಂಡು ಹೋಗ್ತಿದ್ರು ಅವರು. ಅಲ್ಲಿ ಅಂಗಡಿ ಬಿಟ್ಟು ಬಂದಿದ್ರಲ್ಲ, ಗಿರಾಕಿ ಬರ್ತಾವೆ ಬರ್ರಿ ನೀವು ನಡ್ಕೊಂಡು ಅಲ್ಲಿಂದ ತೆಗ್ದ್ಬಿಡ್ತೀನಿ ಅಂತಂದ್ರೆ ಅಂಗಡಿಯವ್ರಿಗೆ ಬಾ ಅಂದಾರ. ಹಾಗಾಗಿ ಈಗ ನಾವು ಆ ಕಡೆ ಮನೆಗೆ ಹೊಂಟೀವ್ರಿ, ಅದು ಪೂರ್ತಿ ಕ್ಲೀನ್ ಮಾಡಾಕ ಹೊರಗಿಂದು. ಇನ್ನು ಹಂಗೆ ಕೆಲಸ ಚಲೋ ಹಾಕೋ ಸ್ನೇಹಿತರೆ, ಮನೆ ಹೋಗ್ನಂಗಿನು ನೋಡೋಣ. ಆ ಸರಿ ನಂಗೆ ಅಂದು ಹಂಗಾತು, ಅದು ಯಾಕೆ ಹಂಗಾತ ಗೊತ್ತಿಲ್ಲ. ಈ ಸರಿ ಹಂಗೇನು ಆಗಲ್ಲ ಅಂತ ನನಗೆ ಭಾಳ ಭರವಸೆ ಐತ್ರಿ, ನಂಬಿಕೆ ಐತಿ. ಈ ಸರಿ ಗೃಹ ಪ್ರವೇಶ ಆಗುತ್ತಾ. ಹಂಗಾಗಿ ಈಗ ಮೆಲ್ಕ ಸ್ಟಾರ್ಟ್ ಮಾಡ್ಬೇಕ್ರಿ ಎಲ್ಲ ಕೆಲಸನ ಈಗ ಒಂದೊಂದೇ ಒಂದೊಂದೇ. ಅದು ಮನೆ ಮುಂದೆ ಕಸ ಐತಲ್ರಿ, ಆ ಕಸ ಏರಿಸ್ಬೇಕು. ಹೇಳೈತಿ ಗಾಡಿಯವ್ರಿಗೆ, ಟ್ಯಾಕ್ಟ್ರವ್ರಿಗೆ ಹೇರ್ಕೊಂಡು ಹೋಕ್ಕಿ ಅಂದಾರ. ಇವತ್ತೆಲ್ಲ ನಾಳೆ ಆಗ್ಬೋದು. ಮೊದ್ಲು ಅದು ಎಷ್ಟೊತ್ತಾಗುತ್ತೆ ಅಂದ್ರೆ ಕುತ್ಕೊಂಡು ತಿಕ್ಬೇಕು ಅದನ್ನ. ಒಂದೆರಡು ಹೇಳ್ಯಾರ, ಬಟ್ಟೆ ಹಚ್ಚೋ ಬ್ರಷ್ಷು ಒಂದಿಷ್ಟು ಬಟ್ಟೆ ಅಂತ ತೊಗೊಂಡು ಬಾ ಅಂತೇಳಿ. ಹೋಗಿ ಕ್ಲೀನ್ ಮಾಡಿ ಬರ್ತೀವಿ. ಮಾಡಿ ಬಂದು ಮತ್ತು ಮಧ್ಯಾಹ್ನ ಅಡುಗೆಗೆ ಏನಾದರೂ ಈಗ ಇದು ರೀ ನಾಷ್ಟ ಮಾಡಿದ್ದು ಸ್ವಲ್ಪ ಇನ್ನೂ ಇದು ಐತ್ರಿ, ಉಳ್ದೈತಿ. ಅದನ್ನ ಹಂಗೆ ಎತ್ತಿಟ್ಟಿನಿ ಇರಂಗಿರಲಿ ಅಂತೇಳಿ. ಬಂದಮೇಲೆ ಬಿಸಿ ಅಡುಗೆ ಮಾಡಿದ್ರೆ ಆಯಿತು. ಒಂದು ಗಂಟೆಗೆ ಬರ್ತೀನಿ. ಈಗ ನೋಡ್ರಿ ಸ್ನೇಹಿತರೆ, ಬಂದೀವಿ ರೀ ಮನೆಗೆ. ಯಜಮಾನ್ರು ಬಿಟ್ಟು ಹೋದ್ರು. ಈಗ ನೀರು ಬಿಟ್ಟಿವ್ರಿ, ನೆನಿಲ್ ಸ್ವಲ್ಪ ಹೊತ್ತು. ಬ್ರಷ್ ಅಂಗಡ್ಯಾಗ ಐತೆ ಅಂತ ತಂದ್ಕೊಳ್ಳಿಲ್ಲ. ಈಗ ವಾಪಸ್ ಬಂದು ತಂದು ಕೊಡ್ತೀನಿ ಅಂತ ಹೇಳಿದ್ರು. ಫೋನ್ ಹಚ್ಚಿದ್ದೆ, ತಂದ್ರೆ ಇದಿಷ್ಟು ತಿಕ್ತೀವಿ, ತಿಕ್ಕಿ ಕ್ಲೀನ್ ಮಾಡ್ತೀವಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಹೋಗಿಸ್ತೀವಿ, ಸಾಧ್ಯ ಆದಷ್ಟು. ನನಗಿದು ಬಣ್ಣ ಎಲ್ಲ ಹೋಗುತ್ತೆ ರೀ. ಇದು ಇದೆಲ್ಲ ಕಲರ್ ಮನೆಗೆ ಹಚ್ಚಿದ ಬಣ್ಣ ಹೋಗುತ್ತಾ, ಇದು ಕಟ್ಟಿಗೆದ ಹೋಗೋದು ಡೌಟ್ ರೀ. ಇದು ಕಲ್ಲಿ ಕಲ್ಲಿ ಉಳಿತೈತಿ. ಇಲ್ಲೇ ಹೋಗುತ್ತೆ, ಅಲ್ಲೇ ಕಟ್ಟಿಗೆ ಬಣ್ಣ ರೇಣುಕಾ ಹೋಗಲ್ಲಲ್ಲ, ಕಟ್ಟಿಗೆ ಬಣ್ಣ ಹೋಗಲ್ಲ ಅದು. ಅದು ಬಾಗಿಲಿಗೆ ಬಿದ್ದೈತೆ ಒಂಚೂರು, ಇಲ್ಲೇ ಒಂದಿಷ್ಟು ಐತಿ. ಟ್ರೈ ಅಂತೂ ಮಾಡೋದ್ರೆ ಎಷ್ಟು ಸಾಧ್ಯ ಅಷ್ಟು. ಕಂದ ನೀ ಒಳಗೆ ನಿಂತ್ಬಿಡು, ನೆಗಡಿ ಐತಿ ಈಗ, ತಮ್ಮ ನೆನಿಲ್ ಬೇಡ, ಒಳಗೆ ಹೋಗ್ಬಿಡು, ಕೂತಂಬಿಡು ನೀ. ಜಳಕ ಮಾಡಿ ನೋಡ್ರಿ, ಹಠ ಮಾಡಿ ಹಂಗೆ ಬಂದಾನ. ಬಿಡು ಸಾಕು ಬಿಡು, ಬಂದ್ ಮಾ. ಸ್ವಲ್ಪ ಅಲ್ಲಿ ಇಡ್ಲೇ, ಇಲ್ಲಿ ಇಡಿ ಬಾ, ತಟ್ಟೆ ತೋರ್ಸು. ಓ ಏನಾಯ್ತು?
ಹಾಂ ಹಂಗ ರೇಣುಕಾ ಬಟ್ಟೆ ತಿಕ್ಕ ಬ್ರಷಿಗೆ ಬರಲ್ಲ, ಇದು ಎತ್ತರ ಆಗತ್ತಲ್ಲ, ಇದು ಬಾಂಡೆ ತಿಕ್ಕದಂದ್ರೆ ಬರುತ್ತ.
ಕಂತಿನ ಮಮ್ಮಿ
ಹ್ಞೂ ಬಾಂಡೆ ತಿಕ್ಕ ತಂತಿ ಬ್ರಷ್ ಆಗುತ್ತೆ. ನೋಡ್ರಿ ಸ್ನೇಹಿತರೆ, ಎಷ್ಟು ಸಾಧ್ಯನೋ ಅಷ್ಟು ತಿಕ್ಕಾಕತ್ತೀವಿ. ಇದು ಕಟ್ಟಿಗೆ ಬಣ್ಣನೂ ಹೋಗುತ್ತೆ ರೀ ನೆನೆಸಿಟ್ರೆ. ಇದ ನೋಡ್ರಿ ಇಲ್ಲಿ ತಿಕ್ಕಿನ ಹೊಂಟೈತಿ. ಆದ್ರೆ ಇದು ಗೋಡೆಗೆ ಹಚ್ಚಿದ ಬಣ್ಣ ಇವೆಲ್ಲ ಹೊಂಟವ್ರಿ. ಹೋಗದೆ ಇರೋದಂದ್ರೆ ಇದು ರೀ, ಒಂದೆರಡು ಬಣ್ಣ ಐತಿ ಇದು, ಒಂಥರ ವಾರ್ನಿಷ್ ಟೈಪ್. ಇದು ಹೊರ್ಕೊಂಬಿಟ್ಟೈತ್ರಿ ಕಲ್ಲಿಗೆ, ಇದು ಹೋಗೋಲ್ದು. ಬಿಟ್ರೆ ಎಲ್ಲ ಹೊಂಟೈತಿ. ಆದ್ರೆ ನೀರು ಖರ್ಚು ಹಾಕವ್ರಿ, ಯಾಕಂದ್ರೆ ನೆನೆಸಿದ್ರೆ ಮಾತ್ರ ಹೋಗುತ್ತದು. ನೋಡ್ರಿ ಹಿಂಗಾತ ಎಷ್ಟು ಬೆಳ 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 ಬೆಳಗಿತ್ತು ಬಣ್ಣ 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 ಕರ ಕಾಣತ್ತಿದ್ದು ಕಲ್ಲು. ಏನ್ ತಾನು ಅಲ್ಲೇ ಕೊಡು. ಇದು ಇಲ್ಲಿ ಇಲ್ಲೇ ಕಾಣುತ್ತಲ್ರಿ, ಇದು ಹೋಗದೆ ಇರೋದು ಇದು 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 ಈ ಥರ ಲೈಟಾಗಿ ಐತಲ್ಲ, ಇವು ಎಲ್ಲ ಹೊಕ್ಕಾವು ಇವು. ಅವ್ರು ಬಟ್ಟೆ ತಿಕ್ಕ ಬ್ರಷ್ ತಂದ ಕೊಟ್ಟಾರೆ ಎಲ್ಲ ಐತೆ ನೋಡ್ರಿ, ಅದು ಹೋಗವಲ್ದು, ಅದು ಇಷ್ಟು ಎತ್ತರ ಆಗುತ್ತೆ, ಅದು ಹೆಂಗೆ ಹೋಗುತ್ತೆ ರೀ? ನೆಲದಾಗ ಹೊರ್ಕೊಂಡೈತಿ ಬಣ್ಣ. ತನ್ನ ಬಾಂಡೆ ತಿಕ್ಕ ಬ್ರಷ್ ಆಯ್ದ್ರೆ ಹೊಕ್ಕಿತ್ತು ಅದು. ಹಂಗಂದು ಈ ಹೋದ್ ಸರಿ ಒಳಗಿಂದು ಕ್ಲೀನ್ ಮಾಡಿದ್ದಲ್ರಿ, ಅವು ಎರಡನ್ನ ತೊಗೊಂಡು ಶೀಟ್ ತೊಗೊಂಡು ತಿಕ್ಕಾಕತ್ತೀವಿ. ಸ್ನೇಹಿತರೆ ಇದು ನೋಡ್ರಿ, ಆ ಕಡೆ ಮನೆಯಿಂದ ಬಂದ್ವಿ ಕರೆಕ್ಟ್ ಒಂದು ಒಂದು ಹದಿನೈದಕ್ಕೆ ಬಂದ್ವಿ ರೀ. ಬಂದು ಇಷ್ಟೊತ್ತು ರೆಸ್ಟ್ ಮಾಡಿದೆ. ಈ ಕೈ ತಿಕ್ಕಿ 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 ಈ ಕೈ ನೋವು ಆಗ್ಬಿಡ್ತ್ರಿ ರಟ್ಟಿ. ಬಂದು ರೆಸ್ಟ್ ಮಾಡಿದೆ. ಏನಾಯ್ತು ಯಜಮಾನ್ರಿಗೆ ಬಂದ್ರೆ ಎರಡು ಗಂಟೆ ಐತಿ. ಮನನು ಬಂದಾನ್ರಿ. ಕೊಬ್ಬರಿ ಹರ್ಚಾಕತ್ತಾರೆ ಅವರು. ಅನ್ನಕ್ಕಿಟ್ಟೀನಿ ಈ ಕಡೆ ಅಡುಗೆಗೆ. ಅಯ್ಯಯ್ಯೋ ಕೈ ಆಡ್ತಾ ಎಲ್ಲ. ಟೊಮೆಟೊ ಹಣ್ಣು ಹುರಿಯಾಕತ್ತೇನಿ ರೀ ಸಾರಿಗೆ. ಈ ಕಡೆ ಅನ್ನ ಇಟ್ಟೀನಿ.
ಸಾಕು ಎಲ್ಲ ಖಾಲಿ ಮಾಡ್ತೇನೆ.
ಈಗ ಇದನ್ನ ಮಿಕ್ಸಿ ಹಾಕಿ ಟೊಮೆಟೊ ಸಾರು ಮಾಡ್ತೀನಿ. ಮಸ್ತ್ ಆಗತ್ತೆ ಸಾರು ಮಾತ್ರ ಈ ಥರ ಮಾಡಿದ್ದು. ಹ್ಞೂ ಬಾಗ್ಲುಗೆ ಹೋಗ್ಬೇಕ್ರಿ ಇವತ್ತು, ಕೆಲಸ ಐತಿ ಇನ್ನೊಂದು. ಅದನ್ನು ಕೆಲಸ ಮುಗಿಸ್ಕೊಂಬರ್ಬೇಕು ಹೋಗಿ. ಏನಂತೇಳಿ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ, ಇಲ್ಲ ಬಂದಮೇಲೆ ಆದರೆ ಹೇಳ್ತೀನಿ ರೀ. ಊಟ ಮಾಡ್ಕೊಂಡು ಹೋಗ್ತೀವಿ. ಸ ಆಯ್ತು ರೀ, ಕೊಡು
ಹಾಂ, ಆಯ್ತು ರೀ. ಅದು ಸಾಕಲ್ಲ.
ಸಾಕು. ಮೇಲೆ ಹಾಕಾಕ್ರಿ ಕೊಬ್ಬರಿ. ಈಗ ನೋಡ್ರಿ ಸ್ನೇಹಿತರೆ, ಅಡುಗೆ ಆಯ್ತು ರೀ, ಊಟ ಮಾಡಾಕತ್ತೀವಿ. ಇವ್ರ ಕಿರಿಕಿರಿ ನೋಡ್ರಿ ಇಬ್ಬರದೇ. ತಡಿ ಪೊಲೀಸ್ರಿಗೆ ತಡಿ ನಿಂತ ನಾವು ನಿನ್ನ. ಮನು ತಾನ ಊಟ ಮಾಡ್ತಾನಂತ್ರಿ, ಹಾಕೊಡು ಮಮ್ಮಿ ಅಂದ. ಅನ್ನ ಸಾರು ಟೊಮೆಟೊ ಸಾರು ಮಸ್ತ್ ಐತ್ರಿ, ಕೊಬ್ಬರಿ ಹಾಕಿವಲ್ಲ. ತೊಕೊಂಡ
ಮಮ್ಮಿ ನಾನು
ಹ್ಞೂ ಇಲ್ಲಿ ಸರಿ ಊಟ ಮಾಡು. ಏನು ತರ್ಬೇಕಂದ?
ನಂಗ ಡೈಮಂಡ್ ರಿಂಗ್ಸ್ ಗರ್ಲ್ಸ್ ಆ ಟಿವ್ಯಾಗ ಬರ್ತಲ್ಲ.
ಹಾಂ ಹಾಂ ಹ್ಞೂ
ಅದು ತಿಂದ್ಮೇಲೆ ಕುಕ್ಕರ್ತಲ್ಲ, ಅದು ತಿಂದ್ಮೇಲೆ ಅದ್ರೊಳಗೆ ಆಟಕ್ಕೆ ಬರುತ್ತೆ.
ಹೌದನ? ನೋಡ್ರಿ, ಇಬ್ಬರನ್ನ ಬಿಟ್ಟು ಹೊಂಟೀವಿ ಅವ್ರ ಆಂಟಿ ಜೊತೆಗೆ ಮನ್ಯಾಗನ. ಸುಮ್ಮನೆ ಇಬ್ಬರಿಗೆ ಕಣ್ಮುಂದೆ ಅಲ್ರಿ, ಗಾಡಿಗೆ ಯಾಕೆ ಕರ್ಕೊಂಡು ಹೋಗೋದು ಅಂತೇಳಿ ಬಿಟ್ಟು ಹೊಂಟೀವಿ. ಯಾಕೆ ಈ ಸತ ಹಠ ಮಾಡಿದ್ರೆ ರಮ್ಶಿನ ಈಗ ಊಟ ಮಾಡ್ಸೀವಿ, ಊಟ ಮಾಡಿ ಕುಂತಾರ.
ಇಬ್ರು ನೋಡೋಣ.
ಅವೇ ಹಾಂ ಇಷ್ಟ ಐತಿ, ಕೊಟ್ಟು ಬಂದ್ಬಿಡ್ತೀವಿ. ಅವರು ಊಟ ಆಗೈತಿ, ನೀರು ಬಂದು ಅಲ್ಲೇ ನೋಡಿ ನೋಡಿ ಮಕ್ಕತ್ತಾರ ಅವರು. ಹಾಂ
ಇಬ್ರು ನೋಡು.
ಇಲ್ಲ ಅಳ್ಸಲ್ಲವ, ನಾವಿಲ್ದಾಗ ನಾವಿದ್ದಾಗ ಆಟ ಮಾಡ್ತಾನೆ. ಕಂದ ತಮ್ಮನ ಅಳಿಸ್ಬಾರ್ದಾ, ಇಬ್ಬರು ಒಟ್ಟಿಗೆ ನೋಡ್ರಿ.
ಮತ್ತೆ ಒಂದು ಕಾದಿಸ್ತಾನ.
ಹಾಂ ಕಾಡ್ಸಿದ್ ನೀನ ದೊಡ್ಡವಲ್ಲ, ಸುಮ್ಮನೆ ಇದ್ಬಿಡ. ಹ್ಞೂ ಬಾಯ್.
ಬಾಯ್ ಬಾಯ್.
ಹ್ಞೂ ಬಾಯ್. ಏನು ತರ್ಬೇಕಂದ?
ನಂಗ ಡೈಮಂಡ್ ರಿಂಗ್ಸ್ ಗರ್ಲ್ಸ್ ಆ ಟಿವ್ಯಾಗ ಬರ್ತಲ್ಲ ಅದು ಅದು ತಿಂದ್ಮೇಲೆ ಕುಕ್ಕರ್ತಲ್ಲ, ಅದು ತಿಂದ್ಮೇಲೆ ಅದ್ರೊಳಗೆ ಆಟಕ್ಕೆ ಬರುತ್ತೆ.
ಹಾಂ ಹಾಂ ಆಟ್. ಹಾಂ ಹೌದನ? ನೋಡ್ರಿ, ಇಬ್ಬರನ್ನ ಬಿಟ್ಟು ಹೊಂಟೀವಿ ಅವ್ರ ಆಂಟಿ ಜೊತೆಗೆ ಮನ್ಯಾಗನ. ಸುಮ್ಮನೆ ಇಬ್ಬರಿಗೆ ಕಣ್ಮುಂದೆ ಅಲ್ರಿ, ಗಾಡಿಗೆ ಯಾಕೆ ಕರ್ಕೊಂಡು ಹೋಗೋದು ಅಂತೇಳಿ ಬಿಟ್ಟು ಹೊಂಟೀವಿ. ಯಾಕೆ ಈ ಸತ ಹಠ ಮಾಡಿದ್ರೆ ರಮ್ಶಿನ ಈಗ ಊಟ ಮಾಡ್ಸೀವಿ, ಊಟ ಮಾಡಿ ಕುಂತಾರ.
ಇಬ್ರು ನೋಡೋಣ.
ಅವೇ ಹಾಂ ಇಷ್ಟ ಐತಿ, ಕೊಟ್ಟು ಬಂದ್ಬಿಡ್ತೀವಿ. ಅವರು ಊಟ ಆಗೈತಿ, ನೀರು ಬಂದು ಅಲ್ಲೇ ನೋಡಿ ನೋಡಿ ಮಕ್ಕತ್ತಾರ ಅವರು. ಹಾಂ
ಇಬ್ರು ನೋಡು.
ಇಲ್ಲ ಅಳ್ಸಲ್ಲವ, ನಾವಿಲ್ದಾಗ ನಾವಿದ್ದಾಗ ಆಟ ಮಾಡ್ತಾನೆ. ಕಂದ ತಮ್ಮನ ಅಳಿಸ್ಬಾರ್ದಾ, ಇಬ್ಬರು ಒಟ್ಟಿಗೆ ನೋಡ್ರಿ.
ಮತ್ತೆ ಒಂದು ಕಾದಿಸ್ತಾನ.
ಹಾಂ ಕಾಡ್ಸಿದ್ ನೀನ ದೊಡ್ಡವಲ್ಲ, ಸುಮ್ಮನೆ ಇದ್ಬಿಡ. ಹ್ಞೂ ಬಾಯ್.
ಬಾಯ್ ಬಾಯ್.
ಹ್ಞೂ ಬಾಯ್.
ಮೀಸೆಲ್ಲ ಬೆಳಗಾದ ಮುದುಕಾದ ಹೊಂಟಿ ನೋಡ್ರಿ.
ಓ
ಫಸ್ಟ್ ಟೈಮ್ ಹುಡುಗರು ಬಿಟ್ಟು ಹೊಂಟಿ ಇಬ್ಬರಿಗೂ. ಏನೋ ರಬ್ಬಲ್ ಬಿಟ್ಟದ ನಾನು ಅವ್ರ ಮಮ್ಮಿದು ಕೊಡಾಕ ಬಂದೇನ್ರಿ ಅವ. ಫಸ್ಟ್ ಟೈಮ್ ಹೇಳ್ಬಿಟ್ಟು ಹೊಂಟಿರ ಅವ್ರ ಅಂಟಿ ಕಡೆ. ಇಲ್ಲಿ ಕಾಣ ಇಡ್ತಿದ್ ಮತ್ತೆ ಇದ್ರು ಯಾಕಂತೇಳಿ ಸುಮ್ಮನೆ ಗಾಳಿ ಒಳಗೆ ಮತ್ತೆ ತನ್ನ ಒಂದು ಕಣ್ಣು ಅದಲ್ರಿ ಅದ್ರ ಸಂಬಂಧ.
ಹೇಳಿನ ತೋರಿ ಸರ್.
ಹೋಗೋಣ ಹೇಳಿದೆ ನೀ, ನನಗೆ ಗೊತ್ತಿರಲಿಲ್ಲ. ಆಯಿತು, ಹೌದಾನಿ.
ಸ್ನೇಹಿತರೆ, ಅಲ್ಲಿ ಮ್ಯಾಚಿಂಗ್ ಸೆಂಟ್ರಿಗೆ ಕಳಿಸಿದ್ರು. ಅದೇ ಥರದ ಬ್ಲೌಸ್ ತೊಂಬರಿ, ಮ್ಯಾ ಅದ್ರ ಅದೇ ನೀವೇನು ಸ ಇದು ಹಿಡ್ಕೊಂಡಿನಲ್ಲ ಅದು ಸೀರೆದ್ರಿ ಅದು ಬ್ಲೌಸು, ಅದು ವರ್ಕ್ ಮಾಡೋಕ್ಕೆಲ್ಲ ಸರಿ ಆಗೋದಿಲ್ಲ ರೀ ನಿಮ್ಗೆ, ಸುಮ್ಮನೆ ಬೇರೆ ತಂದುಬಿಡ್ರಿ ಅಂತ ಹೇಳಿ ಕಳಿಸಿದ್ರು. ಹಂಗಾಗಿ ಅಲ್ಲಿ ಹೋಗಿ ಮ್ಯಾಚಿಂಗ್ ಸೆಂಟ್ರಿಗೆ ಹೋಗಿ ಸೇಮ್ ಅದೇ ಕಲರ್ದು ಬ್ಲೌಸ್ ಪೀಸ್ ತೊಗೊಂಡು ಬಂದ್ರಿ. ಈಗ ಮತ್ತು ಟೇಲರಿಗೆ ಬಂದೀವಿ. ಅವರು ಸ್ವಲ್ಪ ಬ್ಯುಸಿ ಇದ್ದರು ಟೇಲರ್, ಒಂದು ಫಿನಿಶಿಂಗ್ ಕೊಡೋದಿತ್ತು ರೀ ಬ್ಲೌಸಿಗೆ, ಅದನ್ನೆಲ್ಲ ಮಾಡಾಕತ್ತಿದ್ರು. ಏನಂದ್ರೆ ಕುಂದನ್ನು ಅದು ಇದು ಅಂಟ್ಸಕತ್ತಿದ್ರು ಗಮ್ ಹಾಕಿ ಹಾಕಿ. ನಾನು ಅಲ್ಲೊಂದು ಬ್ಲೌಸು ರೆಡಿ ಮಾಡಿಟ್ಟಿದ್ರಿ, ಅದನ್ನು ತೋರಿಸ್ತೀನಿ ನೋಡಿರಿ ಈಗ. ಭಾಳ ಅಂದ್ರೆ ಭಾಳ ಚಂದ ಇತ್ತು. ನಾನು ಅದೇ ಥರ ಕೊಡಬೇಕಂತ ಅಂದ್ಕೊಂಡಿದ್ದೆ ಈ ಬ್ಲೌಸಿಗೆ. ಇದು ದಡಿ ಇಲ್ಲ ಅಂದರೆ ಇದ್ರಾಗ ಮಾಡಿಸ್ತಿದ್ದೆ ನಾನು. ದಡಿ ಇರೋದಕ್ಕೆ ಅದು ಅಷ್ಟು ಲುಕ್ ಕಾಣಲ್ಲ ಅಂತಂದ್ರು ಅವರು. ಮಾಡಿಸಿದ್ರೆ ಸಿಂಪಲಾಗಿ ಮಾಡ್ಕೊರಿ, ಸುಮ್ಮನೆ ಅಷ್ಟು ಕಾಸ್ಟ್ಲಿ ಮಾಡ್ಸೋಕೆ ಹೋಗ್ಬಿಡ್ರಿ, ಅದು ಸರಿ ಅನ್ಸೋದಿಲ್ಲ, ಈ ಎಲ್ಲರೂ ಆರಿ ವರ್ಕ್ನ ಪ್ಲೇನ್ ಬ್ಲೌಸಿಗೆ ಮಾಡಿಸೋದು ಅಂದ್ರೆ ಚಂದ ಆಗುತ್ತೆ ಅಂತೇಳಿ ಒಂದು ಐತಿ ತೋರಿಸ್ತೀನಿ ಅಂತೇಳಿ ಆ ಬ್ಲೌಸು ತೊಗೊಂಬಂದ್ರಿ. ಇದು ನೋಡಿರಿ, ಇದು ಮದುವೆದಂತ ಜಂಪರ್ ಎಷ್ಟು ಚಂದ ಐತಿ Ari work ಪೂರ್ತಿ. ಇದಕ್ಕೆ ಎಷ್ಟು ಮೂರು ಮೂರು ಸಾವಿರದ ಎಂಟುನೂರು ರೂಪಾಯಿ ಅಂತ್ರಿ. ನಂಗೆ ಚಲೋ ಅನ್ನಿಸ್ತು, ಖುಷಿ ಅನ್ನಿಸ್ತು. ಅಷ್ಟು ಗ್ರ್ಯಾಂಡ್ ವರ್ಕ್ ಐತ್ರಿ, ರೇಟನ್ನು ಚಲೋ ಐತಿ, ಒಂದು ಲೆಕ್ಕಕ್ಕೆ ಕೊಡ್ಬೋದು ಅಂತ ಅನ್ನಿಸ್ತು. ನಾನು ಇದೇ ಥರನ ಹೊಲಿಸ್ಬೇಕಂತ ಅಂದ್ಕೊಂಡೆ ಫಸ್ಟ್ ಅದು ನೋಡಿ ಕೂಡಲೇ, ಅಷ್ಟು ಗ್ರ್ಯಾಂಡ್ ಐತಲ್ಲ, ಅಷ್ಟು ಚಂದ ಐತೆ ಅಂತೇಳಿ. ಆದರೆ ಅವ್ರು ಏನಂದರು ಬೇಡ ಅಂದರು, ಭಾಳ ಹೆವಿ ಐತೆ ಅದು, ಮದುವೆಗೆಲ್ಲ ಮತ್ತೆ ಹೊಲಿಸ್ಕೊಂಡಾರ ಮದುವೆ ಅದು, ನಿನಗೆ ಅಷ್ಟೇನು ಬೇಡ, ಅದ್ರಾಗ ನೋಡು ಒಂದು ಸಿಂಪಲಾಗಿ ಡಿಸೈನ್ ಅಂತ ಇವ್ರು ಅಂದರು. ಆದರೆ ನಿಜವಾಗಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೈತೆ ರೀ ಅದು. ಎಷ್ಟು ಚಂದ ಮಾಡ್ಯಾರ ನೋಡಿರಿ. ಅವಾಗ ಗೊತ್ತಾಯ್ತು ಪ್ಲೇನ್ ಬ್ಲೌಸ್ ಯಾಕೆ ಇದು ಮಾಡಿದ್ರು, ದಡಿದು ಯಾಕೆ ಚಂದ ಆಗಲ್ಲ ಅಂತೇಳಿ. ಅದನ್ನು ನೋಡಿಂದ ಬ್ಲೌ ಪ್ಲೇನ್ ಬ್ಲೌಸ್ ಆದ್ರೆ ವರ್ಕೆಲ್ಲ ನೀಟಾಗಿ ಕಾಣತ್ತೆ ರೀ. ಅದು ದಡಿ ಮೇಲೆ ಮಾಡಿದ್ರೆ ಏನೋ ಜಾತ್ರೆ ಜಾತ್ರೆ ಅನ್ಸುತ್ತೆ, ವರ್ಕ್ ಲುಕ್ ಅನ್ಸೋದಿಲ್ಲ.
ಯಪ್ಪ, ಈ ಹೆಣ್ಮಕ್ಳದ್ದು ಮುಗಿದಿಲ್ರಿ. ಕರೆಕ್ಟ್ ಒಂದು ತಾಸು ಅದು ಬಂದು
ಜೀವನದಾಗ ಫಸ್ಟ್ ಟೈಮ್ ಇವ್ರಿಗೆ ಸ್ವಲ್ಪ ಕಿರಿಕಿರಿ ಕೊಟ್ಟಿದ್ರಿ ನಾನು, ಬ್ಲೌಸು ಸೀರೆ ಅಂತೇಳಿ.
ಒಂದಲ್ಲಿಗೆ ಎರಡು ತಾಸು ಕರೆಕ್ಟಾಗಿ. ನಾವು ಮನೆಯಿಂದ ಎಷ್ಟು ಮೂರಕ್ಕೆ ಬಂದಿದ್ದೇನೆ?
ಮೂರಕ್ಕೆ ಬಿಟ್ಟಿವ್ರಿ,
ಹಾಂ, ಒಂದುವರೆ ತಾಸು, ನಾ ಒಂದುವರೆ ತಾಸು ಆತು. ಇಲ್ಲಿ ಕೂತ್ಕೊಂಡು ಡಿಸ್ಕಷನ್ ಮತ್ತು ಆ ಡಿಸೈನ್ ಈ ಅದು ಬೇಡ ಇದು ಬೇಡ, ಹಿಂಗೆ ಬೇಡ್ರಿ ಹಂಗೆ ಬೇಡ, ಈ ಬಟನ್ ಬ್ಯಾಲ್ರಿ ಇದು ಮ್ಯಾಲೆ ಹಚ್ರಿ, ಇದು ಕೆಳಗೆ ಮಾಡ್ರಿ, ಕರ್ಮ.
ಬರೀ ಟೇಲರ್ಗೆ ಆತ್ರಿ. ಮತ್ತೆ ಒಳಗೆ ಅಡ್ಡಾಡ್ಸಿದ್ರಿ ಅವರು. ಹಾಂ, ಫಸ್ಟ್ನೇ ಸರಿ ಅಲ್ರಿ, ನಂಗೆ ಕನ್ಫ್ಯೂಸ್ ಆತ, ಯಾವ ಸುಮ್ಮನೆ ಯಾವ್ದು ಕೊಟ್ರೆ ಯಾವ್ದು ಹೆಂಗೆ ಅನ್ನೋದು ಸ್ವಲ್ಪ ಕನ್ಫ್ಯೂಸ್ ಆತ್ರಿ.
ಅದಕ್ಕೆ ನಾ ಹತ್ತು ಸಲ ಹೇಳಿದ್ರಿ.
ಸ್ವಲ್ಪ ಟೈಮ್ ತೊಗೊಂಡೆ ಇದು ಡಿಸೈನ್ ಸೆಲೆಕ್ಟ್ ಮಾಡಾಕ.
ಹ್ಞೂ ನಾವು ಬಸ್ ಸರ್ಕಲ್ ಒಳಗೆ ಕೆಳಗಡೆ ಐತಲ್ರಿ ಇಲ್ಲಿ ಟೈಲರ್ ಗೊತ್ತಾಗಿರ್ತೈತೆ ಇದು ನೋಡಿದ್ರೆ.
ಒಟ್ಟು ನಂಗೆ
ಇಲ್ಲಿ ಬಂದೇವಿ,
ಅದು ನಿಜವಾಗ್ಲೂ ಸಿಂಪಲಾಗಿ ಚಂದ ಐತ್ರಿ ಡಿಸೈನ್, ತೋರಿಸ್ತೀನಿ ನಿಮಗೆ.
ಡಿಸೈನ್ ಆದ್ಮೇಲೆ ನೋಡೋಣ ಹೆಂಗೆ ಬಂದಿರ್ತದೆ ನೋಡಿ ಹೇಳೋಣಂತೆ.
ನಂಗೆ ಹೆಂಗೆ ಅನಿಸುತ್ತ.
ನಿಮ್ಗೆ ಹೆಂಗಾರ ಸೂಟ್ ಹಾಕೋ. ಬಟ್ ಫಸ್ಟ್ ಟೈಮ್ ನಾನು ಹೆಂಡತಿ ಆರು ವರ್ಕಿನ ಬ್ಲೌಸ್ ಹೊಲ್ಯಾಕ ಹಾಕಿ ಬಂದಿದ್ದು. ಅದು ನಾನು ಇಷ್ಟು ಅವ್ರಿಗೆ ಟೈಮ್ ಕೊಟ್ಟು ಫಸ್ಟ್ ಟೈಮ್. ಯಾಕಂದ್ರೆ ನೀವು ಎಲ್ಲರೂ ಹೇಳಿ ಕಮೆಂಟ್ ಹಾಕಿರಲ್ಲ, ಆಕಿ ಸಪೋರ್ಟರ್ಸ್ ಅದಿರಲ್ಲ, ಅಕ್ಕ ಹಂಗೆ ರೆಡಿ ಆಗಿ ಹಿಂಗೆ ರೆಡಿ ಆಗಿ ಅಂತ ಹೇಳಿರಲ್ಲ. ಅವ್ರಿಂದ ಸ್ವಲ್ಪ ನನ್ನ ತಲೆ ಮೇಲೆ ಕೂತಾರ ಈಗ. ಅವ್ರ ಸಂಬಂಧ ಮಾಡಿಸ್ತೀನಿ, ನನ್ನ ಸಂಬಂಧ ಮಾಡ್ಸಕ್ಕಂತ ಹೇಳತ್ತಾರಲ್ಲ ಅವ್ರು, ನಿನ್ಗೆ ಅಷ್ಟು ಇಷ್ಟಪಡ್ತಿರಲ್ಲ ಅಣ್ಣ ಅಣ್ಣ ಅಂತ ಹೇಳಿ ಅಂತ ಹೇಳ್ಯಾರ.
ಹೌದು,
ಅದ್ರ ಸಂಬಂಧ ನಾನು ಸ್ವಲ್ಪ ತಲೆ ತೊಗೊಂಡು ಟೈಮ್ ಕೊಟ್ಟೇನಿ ರೀ. ಆಮೇಲೆ ಮಕ್ಕಳೊಂದು ಬಿಟ್ಟು ಬಂದೆ ಅಂದ್ರೆ ಸ್ವಲ್ಪ ಹಗರ ಆಯ್ತು, ಇಲ್ಲಾಂದ್ರೆ ಎತ್ಕೊಂಡು ಅಡ್ಡಾಡೋದು, ಇಡಿಸೋದು, ಹಚ್ಚೋದು.
ಅದರ
ಈಗ ನೋಡ್ರಿ ಮತ್ತೆ ಅದು ಬ್ಲೌಸ್ ಬೇಡ ಅಂದ್ರೆ ಪ್ಲೇನ್ ಬ್ಲೌಸ್ ತೊಗೊಂಡ್ ಬಂದ್ವಿ.
ಈಗ ನೋಡ್ರಿ ಸ್ನೇಹಿತರೆ, ಚಾ ಚಾ ಮಾಡೋರು ಚಾ ಅಂಗಡಿ ಬಂದ್ ಮಾಡಿ ಚಾ ಕುಡಿಯಕ್ ಬಂದಾರೆ. ಮನತನ ಗೋಬಿ ಹೇಳಿದ್ರಿ, ಗೋಬಿ ತೊಗೊಳಕ್ ಬಂದೀವಿ ಕಟ್ಟಿ ಸಣ್ಣಕ್ ಪಾರ್ಸಲ್. ಹಾಗೆ ಹಾಗೆ ಚಾ ಕುಡ್ದು ಹೋಗೋಣ ಅಂತೇಳಿ ಚಾ ಕುಡಿಯಾಕತ್ತೀವಿ.
ಇಲ್ಲಿ ಚಲೋ ಇರ್ತೈತ್ರಿ ಗೋಬಿ, ಅದ್ರ ಸಂಬಂಧ ಪಾರ್ಸಲ್ ತೊಗೊಂಡ್ ಹೋಗ್ತೀವಿ. ನಂಗೆ ಟೈಮ್ ಅನ್ನೋ ಅಂಗಡಿ ಹೋಗೋಣ ಅಂತೀನಿ. ಈ ಹೆಣ್ಮಕ್ಳ ಜೊತೆ ಬಂದ್ರೆ ಹಿಂಗ ನೋಡಿ ಸಾಕು ಸಾಕಾಗತ್ತೆ.
ಹಂಗಾರಿ ಎಲ್ಲದನ್ನು ಗೊತ್ತು ಮಾಡ್ಬೇಕು ಗಂಡು ಮಕ್ಳಿಗೆ. ಇವ್ರಿಗೆ ಭಾಳ ಫ್ರೀ ಆಗಿ ಬಿಟ್ಬಿಟ್ಟಿನಿ ನಾನು, ಇದೆಲ್ಲ ಕಾಟ ಕೊಟ್ಟಿಲ್ಲ. ಏಳು ವರ್ಷ ಎಂಟು ವರ್ಷ
ಎಂಟು ವರ್ಷ ಎಲ್ಲ ಕೂಡ ಅಮೃತ ಕೊಡಾಕ ಅಲ್ಲಿ.
ಹೌದು, ಭಾರಿ ಇನ್ನೂ ಐತಿ, ಈಗ ಸ್ಟಾರ್ಟ್ ಐತದ.
ನೋಡ್ರಿ ಗೋಬಿ ರೆಡಿ ಆಯ್ತು, ತೊಗೊಂಡ್ ಹೊಂಟಿವಿ. ಗೋಬಿ ಭಾರಿ ಚಲೋ ಇರ್ತದ. ಆಮೇಲೆ ಲಾಸ್ಟ್ ಟೈಮ್ ಮೂರು ಸಲ ಆತ್ ನಾ ಬರಾಕತ್ತ. ಅವ್ನು ಮೊನ್ನೆ ಗೋಬಿ ಮಾಡ್ದ ಅವ್ನು ಹಿಡ್ಯಾತೀನಿ ಮಾಡಿನ ನಾ ಬೈದ್ ಬಿಟ್ಟೆ. ಬೈಲ್ಲ ಅಣ್ಣ, ಇಷ್ಟ ಇಲ್ಲ ಅಣ್ಣ ಅಂತ. ಮತ್ತೆ ಇಷ್ಟ ಇಲ್ಲ ಮೇಲೆ ತೆಗಿಬೇಕಲ್ಲ. ನಮ್ದು ಲಾಗ್ ಐತೆ, ನಾ ಯೂಟ್ಯೂಬ್ ಚಾನಲ್ ಐತೆ, ಮಾಡ್ದಿರ್ತೀನಿ.
ಬರ್ರಿ.
ನಿಮ್ಮ ಹೋಟೆಲ್ ರಗಡ್ ಸಲ ತೊಗೊಂಡಿವಿ ಈಗ.
ನೋಡ್ರಿ, ಕರೆಕ್ಟ್ ಐದು ಗಂಟೆ ಆತು. ಅವ್ರೇನ್ರಿ ಮೇಡಮ್ ಅವ್ರ ಮನ್ಯಾಗ ಇರ್ತಾರ, ಗೋಬಿ ತಂದು ತಿನ್ಕೋತ ಕುಂದಿರ್ತಾರ. ನಮ್ದು ಹಂಗಲ್ಲ, ಕರೆಕ್ಟ್ ಐದು ಗಂಟೆಗೆ ಹೋಗ್ಬೇಕು. ಅಲ್ಲಿ ಗಿರಾಕಿ ಫೋನ್ ಹಚ್ಚತ್ತಾವ, ಎಲ್ಲದೀವ ಮರ ಚಳಿಗಾಲ ಅಂತೇಳಿ.
ಯಾರು ಕುಂದ್ರ ಏನು ಹೇಳ್ಸಿದ್ದೀನಿ ಏನತ್ತಂಗ.
ಗಿರಾಕಿ ನೋಡ್ರಿ ಫೋನ್ ಹಚ್ಚತ್ತಾರ, ಜಲ್ದಿ ಬಾ ಅಂತೇಳಿ. ಹೊಂಟಿನ್ರಿ, ಐದು ಗಂಟೆ ಆತ. ಮನೆ ಕುಂತು ಬರ್ಬೇಕಲ್ರಿ. ಆದರೂ ಇಷ್ಟು ದಿವಸ ಮತ್ತೆ ಎರಡು ದಿವಸ ಅಂಗಡಿ ಒಂದು ಬಂದಿತ್ತು. ಮತ್ತು ದಿನ ಐನೂರು ರೂಪಾಯಿ ನಾವು ಉಂಡ್ರೆ ಉಣ್ಲಿಕ್ಕಂದ್ರೆ ಲೋನ್ ತೆಗೆಸ್ಕೊಂಡ್ವಲ್ಲ, ಡೈಲಿ ಪಿಗ್ನ ಐನೂರು ರೂಪಾಯಿ ಕಟ್ಟಬೇಕು.
ಹ್ಞೂ
ಅದ್ರ ಸಂಬಂಧ ಹೋಗಬೇಕು. ಅಟ್ಲೀಸ್ಟ್ ನಮ್ಮ ಮನೆಗೆ ಆಗ್ಲಿಕ್ಕಂದ್ರೆ ಅದು ಲೋನರ್ ಹೋಗ್ಲಿ ಅಂತೇಳಿ ಹೊಕ್ಕಿನ್ರಿ. ಐದು ಗಂಟೆ ಆತು, ಆದಷ್ಟು ಆಗಲಿ ಅಂತೇಳಿ. ತೋ ಕಂಟಿನ್ಯೂ ಮಾಡಿ.
ಹ್ಞೂ
ಗೋಬಿ ತಿನ್ನತ್ತಾರ ನೋಡ್ರಿ. ಸೇಮ್ ಸೇಮ್ ಆಗಿಲ್ಲ.
ಸೇಮ್ ಆಗಿ ನೋಡ, ಸೇಮ್ ಸೇಮ್.
ತನ್ನಗ ಸ್ವಲ್ಪ ಜಾಗ ಬಂದೈತಿ. ಏನಪ್ಪಾಜಿ?
ಪಪ್ಪನ್ ಫೋನು.
ಓಪನ್ ಫೋನಾ? ನೋಡ್ರಿ, ಕರೆಕ್ಟ್ ಐದು ಗಂಟೆ ಆತು. ಅವ್ರೇನ್ರಿ ಮೇಡಮ್ ಅವ್ರ ಮನ್ಯಾಗ ಇರ್ತಾರ, ಗೋಬಿ ತಂದು ತಿನ್ಕೋತ ಕುಂದಿರ್ತಾರ. ನಮ್ದು ಹಂಗಲ್ಲ, ಕರೆಕ್ಟ್ ಐದು ಗಂಟೆಗೆ ಹೋಗ್ಬೇಕು. ಅಲ್ಲಿ ಗಿರಾಕಿ ಫೋನ್ ಹಚ್ಚತ್ತಾವ, ಎಲ್ಲದೀವ ಮರ ಚಳಿಗಾಲ ಅಂತೇಳಿ.
ಯಾರು ಕುಂದ್ರ ಏನು ಹೇಳ್ಸಿದ್ದೀನಿ ಏನತ್ತಂಗ.
ಗಿರಾಕಿ ನೋಡ್ರಿ ಫೋನ್ ಹಚ್ಚತ್ತಾರ, ಜಲ್ದಿ ಬಾ ಅಂತೇಳಿ. ಹೊಂಟಿನ್ರಿ, ಐದು ಗಂಟೆ ಆತ. ಮನೆ ಕುಂತು ಬರ್ಬೇಕಲ್ರಿ. ಆದರೂ ಇಷ್ಟು ದಿವಸ ಮತ್ತೆ ಎರಡು ದಿವಸ ಅಂಗಡಿ ಒಂದು ಬಂದಿತ್ತು. ಮತ್ತು ದಿನ ಐನೂರು ರೂಪಾಯಿ ನಾವು ಉಂಡ್ರೆ ಉಣ್ಲಿಕ್ಕಂದ್ರೆ ಲೋನ್ ತೆಗೆಸ್ಕೊಂಡ್ವಲ್ಲ, ಡೈಲಿ ಪಿಗ್ನ ಐನೂರು ರೂಪಾಯಿ ಕಟ್ಟಬೇಕು.
ಹ್ಞೂ
ಅದ್ರ ಸಂಬಂಧ ಹೋಗಬೇಕು. ಅಟ್ಲೀಸ್ಟ್ ನಮ್ಮ ಮನೆಗೆ ಆಗ್ಲಿಕ್ಕಂದ್ರೆ ಅದು ಲೋನರ್ ಹೋಗ್ಲಿ ಅಂತೇಳಿ ಹೊಕ್ಕಿನ್ರಿ. ಐದು ಗಂಟೆ ಆತು, ಆದಷ್ಟು ಆಗಲಿ ಅಂತೇಳಿ. ತೋ ಕಂಟಿನ್ಯೂ ಮಾಡಿ.
ಹ್ಞೂ
ಗೋಬಿ ತಿನ್ನತ್ತಾರ ನೋಡ್ರಿ. ಸೇಮ್ ಸೇಮ್ ಆಗಿಲ್ಲ.
ಸೇಮ್ ಆಗಿ ನೋಡ, ಸೇಮ್ ಸೇಮ್.
ತನ್ನಗ ಸ್ವಲ್ಪ ಜಾಗ ಬಂದೈತಿ. ಏನಪ್ಪಾಜಿ?
ಪಪ್ಪನ್ ಫೋನು.
ಓಪನ್ ಫೋನಾ?
ಸ್ನೇಹಿತರೆ, ಈಗ ನೋಡ್ರಿ ನಾವು ಗೋಬಿ ಅದನ್ನೆಲ್ಲ ತಿಂದ ಮೇಲೆ ಈ ಹುಡುಗ ಇವತ್ತು ಮಕ್ಕೊಂಡಿದ್ದಿಲ್ಲ ಹತ್ರ ಮನ್ಯಾಗ, ರೇಣುಕನ್ ಜೊತೆ ಬಿಟ್ಟು ಹೋಗಿದ್ನಲ್ಲ, ಹಂಗೆ ಬರೀ ಫೋನ್ ನೋಡೋದು ಆಟ ಆಡೋದು ಮಾಡಿದ್ನಂತೆ. ಈಗ ಮಕ್ಕೊಂಡೇನ್ರಿ, ಆರೂವರೆಗೆ ಮಕ್ಕೊಂಡಾನ. ನಮ್ಮ ಅನ್ವಿತಿಗ ಹೋಕಂದ.
ಮಮ್ಮಿ, ನೀಮ್ ಲೀಫ್ ಆಗಿ ರೋಸ್ ಲೀಫ್.
ಹಾಂ, ರೋಸ್ ಲೀಫ್. ಇವನ್ಗೆ ಹೋಮ್ವರ್ಕ್ ಮಾಡ್ಸಾಕತ್ತೀನಿ ರೀ. ಇವನು ಮಕ್ಕೋತೀನಿ ಅಂದ, ಬೈದೆ ಸಂಜೆ ಮೇಲೆ ಮಕ್ಕೊಬೇಡ ನೀನು ಅಂತೇಳಿ. ಹಂಗಂದು ಹೋಮ್ವರ್ಕ್ ಮಾಡ್ಸಾಕತ್ತೀನಿ ರೀ. ಈಗ ಮುಗ್ಯಾಕೆ ಬಂತು ಇನ್ನೇನು ಆಯ್ತಲ್ಲ ಕಂದ, ಇದೊಂದು ಸರಿ ಆದ್ರೆ ಟೂ ಟೈಮ್ಸ್ ಕೊಟ್ಟಾರ ಇವತ್ತು ಕ್ಲಾಸ್ ವರ್ಕ್ನ.
ಇದು ಒಂದ ಟೈಮ್.
ಇದೊಂದು ಟೈಮ್ ಆದ್ರೆ ಮುಗೀತು ರೀ ಒಂದು ಹೋಮ್ವರ್ಕ್. ಸ್ನೇಹಿತರೆ, ಬ್ಲೌಸ್ ಡಿಸೈನಿನ ಬಗ್ಗೆ ಸ ಹೇಳ್ತೀನಿ ನಿಮ್ಗೆ. ಯಾವ ಥರ ತೋರ್ಸಿನಲ್ಲ ಆ ಥರ ಕೊಟ್ಟೀನಿ ರೀ ನಾನು, ಅದ್ರ ಬಗ್ಗೆ ಮಾತಾಡ್ತೀನಿ ಈಗ. ಏನು ಗೊತ್ತು ರೀ, ಇನ್ನೊಂದು ಫಸ್ಟ್ ಟೈಮ್ ಯಜಮಾನ್ರು ಸಂಜೆ ಟೈಮ್ನಾಗ ಅಂಗಡಿ ಬಿಟ್ಟೋಗ್ಯಾರ ರೀ. ಅಲ್ಲಿ ಅಂಗ್ ಅಂಗಡಿಗೆ ಹಾಂ
Mummy, people spelling, people spelling.
P E E P A L. ತನು ಹಠ ಮಾಡಿದ್ರು ಇದೇ ಫೋನ್ ಬೇಕಂತೇಳಿ, ಹಾಗಾಗಿ ಬಿಟ್ಟು ಹೋಗ್ಯಾರ ಸಂಜೆ ಟೈಮ್ನಾಗ. ಒಂದು ಎರಡು ತಾಸು ಆಯ್ತಲ್ಲ, ಐದಕ್ಕೆ ಹೋಗಿರಲ್ಲ ರೇಣುಕಾ ಅವ್ರು, ಎರಡು ತಾ ಏಳು ಗಂಟೆ ಆಗೈತೆ ರೀ ಟೈಮ್. ಹಾಂ, A ಹಾಂ P E P A L.
P E P
ಏನಾರು ಎರಡು ತಾಸು ಬಿಟ್ಟದಾರ ಮೊಬೈಲ್ನ, ಹಾಗಾಗಿ ಫೋನ್ ಹಚ್ಚಿದ್ರು. ಮಕ್ಕೊಂಡಲ್ಲಿ ಬಂದು ತೊಗೊಂಡೋಗ್ರಿ ಅಂತ ಹೇಳೀನಿ ರೀ. ಬರ್ತಾರೆ ಈಗ, ಫೋನ್ ತೊಗೊಂಡೋಗ್ತಾರೆ ಬಂದು. ಏಳು ಗಂಟೆ ಆಗೈತಿ. ಮತ್ತು ರಾತ್ರಿ ಅಡುಗೆಗೆ ಏನು? ರಾತ್ರಿ ಅಡುಗೆಗೆ ಅನ್ನ ಸಾರು ಎತ್ತಿಟ್ಟೇನ? ಐತೆ ಭಾಳ ಭಾಳ ಐತೇನು? ಐತೇನು ಸ್ವಲ್ಪ ಐತೆ, ಭಾಳ ಐತೆ. ಅನ್ನ ಭಾಳ ಇರಬೇಕಲ್ಲ ಇವತ್ತು. ಏನೋ ಬೇರೆದೇನೋ ಬಿಸಿ ಮಾಡ್ತೀನಿ ರೀ ಅಡುಗೆ. ಈಗ ಅನ್ನ ಅಂತ ಐತಿ, ಸಾರು. ಸ್ನೇಹಿತರೆ, ಈಗ ನೋಡಿರಿ ಚಹಾ ಆರ್ಬಿಟ್ಟಿತ್ತು, ಅದು ಯಜಮಾನ್ರು ತಂದು ಇಟ್ಟಿದ್ರೆ ಅವ್ನಿಗೆ ಅಲ್ಲಿ ಹೋಮ್ವರ್ಕ್ ಮಾಡ್ಸಂತ ಕುಂತ್ರ, ಹಾಗಾಗಿ ವಾಪಸ್ ಬಿಸಿ ಮಾಡೀನಿ ಮಾಡಿದೆ. ಈಗ ಟೀ ಕುಡಿತೀನಿ ರೀ.
ನನಗೆ ಚಹಾ ಆರಿದ್ದು ಕುಡಿಯೋದನ್ನ ಕುಡ್ದಂಗೆ ಆಗಲ್ಲ ರೀ ಅದು. ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಕುಡಿಯೋದು, ಇಲ್ಲಾಂದ್ರೆ ಆಗಿಂದ ಆಗ ತಂದು ಗುಟ್ಲೆ ಕುಡಿತೀನಿ, ತಣ್ಣಗೆ ಹಾಕ್ಬಿಡಲ್ಲ. ಇನ್ನೇನು ನೋಡಿರಿ, ಮಧ್ಯಾಹ್ನದ ಇಷ್ಟರ ಅನ್ನ ಐತಿ, ಸಾರು ಐತಿ ಇಷ್ಟು. ಮಾ ಇದಕ್ಕೆ ಏನಾದರೂ ಒಂದು ಮಾಡ್ತೀನಿ, ಯೋಚನೆ ಮಾಡಿ ಬಿಸಿದು ಏನಾದ್ರು ಅಡುಗೆನ. ನಮ್ಮನು ಆರಿದ ಕುಡ್ದು ನಿಂತಾನ್ರಿ ಈಗ. ಇದು ನಮ್ಮ ರೇಣುಕಾಗ. ಅಯ್ಯಯ್ಯೋ ಚೆಲ್ಲಬಿಟ್ಟೆ, ಫೋನ್ ಹಿಡ್ಕೊಂಡ್ರೆ ಹಿಂಗೆ ಆಗೋದು ಕೆಲಸ. ಏ ತೋ ರೇಣುಕಾ, ಚಾ ಬಿಸಿ ಮಾಡಿ ನೋಡ, ಆರೈತಿಂದಿ ತೋ. ನೋಡ್ರಿ ಕತಿ ಕೆಲಸ ನೋಡ್ರಿ ಏನೇನು ಮಾಡ್ತೀನಿ. ಸ್ನೇಹಿತರೆ, ಅದು ಬ್ಲೌಸು ಸ್ಟಿಚಿಂಗಿಗೆ ಕೊಟ್ಟು ಬಂದೀನಲ್ರಿ, ಅದಕ್ಕೆ ಆರಿ ವರ್ಕೇನ ಮಾಡಿಸ್ಬೇಕಂತೇಳಿ ಅಂದ್ಕೊಂಡಿದ್ವಿ. ಯಾಕಂದ್ರೆ ನಾನು ಇದುವರೆಗೆ ಒಟ್ಟು ಒಂದು ಆ ಥರ ಗ್ರ್ಯಾಂಡ್ ಬ್ಲೌಸ ಹೊಲ್ಸಿಲ್ಲ ರೀ ನಾ, ಖರೆ ಹೇಳ್ಬೇಕಂದ್ರೆ ಗ್ರ್ಯಾಂಡ್ ಇರೋಲ್ದ್ರಕ್ಕೆ ರೀ ಇದು ಡಿಸೈನ್ ಸತಿ ಮಾಡಿಸಿದ್ದು ಕಡಿಮೆ. ನಾನು ಒಂದು ತೋರ್ಸಿದ್ದು ನೋಡಿರಿ ಹಿಂದೆ ಬ್ಯಾಕ್ ನೆಕ್ ಡಿಸೈನ್ ಫ್ಲವರ್, ಅದು ಬಟ್ಟೆ ಒಳಗೆ ಫ್ಲವರ್ ಡಿಸೈನ್ ಮಾಡಿ ಹೊಲ್ಸಿದ್ದು, ಅದೊಂದು ನಾ ಡಿಸೈನ್ ಹೊಲ್ಸಿದ್ದು ಬ್ಲೌಸ್ ಅಂದ್ರೆ ನನ್ನ ಕಡೆ ಇರೋದು. ಮಿಕ್ಕಿದೆಲ್ಲ ನಾರ್ಮಲ್ ಬ್ಲೌಸ ಹೊಲ್ಸೋದು. ಹಂಗಾಗಿ ಈ ಸರಿ ಸ್ಪೆಷಲ್ ಅಲ್ಲ ಅಂಥೇಳಿ Ari work ಮಾಡಿಸ್ತೀನಿ ರೀ ಅಂತ ಹೇಳಿದ್ದೆ ಇವ್ರಿಗೆ. ಮೊದಲೇ ಹೇಳಿದ್ದೆ ನಾ ಯಜಮಾನ್ರಿಗೆ. ಗೃಹ ಪ್ರವೇಶ ಏನು ಯಾವಾಗ ಮನೆ ಅಂತ ಚಾಲು ಮಾಡಿದೆವೋ ಅದು ಓಪ್ನಿಂಗ್ ಅಂತ ಒಂದು ಬರುತ್ತಲ್ಲಿ ತಲೆಯೊಳಗೆ, ಅದು ಅವತ್ತು ಅಂತಿದ್ದೆ ಈ ಸರಿ ಈ ಥರ ಎಲ್ಲ ಮಾಡೋಣ್ರಿ ಅಂತ ಹೇಳಿ ಹೇಳಿದ್ದೆ. ಅದಕ್ಕೆ ಅವರು ಯಾಕೋ ಯಾವತ್ತು ಕೇಳಿದ್ರೆ ಕೇಳ ಅಂತೇಳಿ ಅವಾಗ ಹ್ಞೂ ಅಂದಿದ್ರು. ಈ ಸರಿ ಮಾತ್ರ ಯಾವುದಕ್ಕೆ ಏನೂ ಅಪೋಸ್ ಮಾಡಿಲ್ಲ. ಹಂಗಂದು ನಾನೇನು ಮಾಡಿದ್ರಿ, ಸ್ವಲ್ಪ ಸಿಂಪಲ್ಲಾಗಿ ಈ ಕಡೆ ಫುಲ್ ಸಿಂಪಲ್ ಇರಬಾರ್ದು ರೀ, ಈ ಕಡೆ ಫುಲ್ ಹೆವಿ ಗ್ರ್ಯಾಂಡ್ ಬೇಡ ಅಂತೇಳಿ ಮಾಡಿಸ್ಬೇಕಂತ ನಾನು ಯೋಚನೆ ಮಾಡಿದ್ದೆ. ಅದ್ರ ತಕ್ಕಂಗೆ ಸೀರೆ ಅದೆಲ್ಲ ತಂದಮೇಲೆ ಅದು ಬ್ಲೌಸ್ ಏನಾಯ್ತು ರೀ, ಈಗ ಅಲ್ಲಿ ಹೇಳಿದ್ದೆವಲ್ಲ ನಿಮ್ಗೆ, ಅದು ಬ್ಲೌಸ್ ಅದು ಆರಿ ವರ್ಕಿಗೆ ಸರಿ ಆಗಲ್ಲ ರೀ, ಇದು ತಂದುಬಿಟ್ರಿ ಬೇರೆ ಮ್ಯಾಚಿಂಗ್ ಸೆಂಟ್ರಿಗೆ ಹೋಗಿ ಅಂತಂದರು. ಹಾಗಾಗಿ ಅಲ್ಲಿ ಮ್ಯಾಚಿಂಗ್ ಸೆಂಟ್ರಿಗೆ ಹೋಗಿ ಅದು ಅದಕ್ಕೆ ಸೂಟ್ ಆಗೋಂಥದ್ದು ಆ ಬ್ಲೌಸ್ ಒಯ್ದಿದ್ರಿ, ಅದಕ್ಕೆ ಸೂಟ್ ಆಗೋಂಥದ್ದು ಸೇಮ್ ಕಲರ್ದು ತೊಗೊಂಬಂದು ಕೊಟ್ವಿ ಮಾಡ್ಸೋಕೆ. ಒಂದೆರಡು ಫೋಟೋಸ್ ಹಾಕ್ತೀನಿ ರೀ ನಾನು ನಿಮ್ಗೆ, ಅವನ್ನ ಸೆಲೆಕ್ಟ್ ಮಾಡಿದ್ದೆ. ಅದಕ್ಕೆ ಕೇಳಿದರು ಒಂದು ನಾಲ್ಕು ಸಾವಿರ ಹೇಳಿದರು, ಕೊಡ್ಬೋದು ರೀ, ಯಾಕಂದ್ರೆ ಫುಲ್ ಹೆವಿ ಆ್ಯಂಡ್ ಹೆವಿ ಇತ್ತು. ಅಲ್ಲಿ ಒಬ್ಬರು ಇತ್ತದು ಹೊಲ್ದಿದ್ದು ಮದುವೆಗೆ ಅಂತ, ಮದುವೆಗೆ ಹೊಲ್ದಿದ್ದು ಬ್ಲೌಸ್ ಅದು ಪೂರ್ತಿ ಇಲ್ಲಿಂದ ಇಲ್ಲಿವರೆಗೆ ಪೂ ಎಲ್ಬೋವರ್ಗು ಫುಲ್ ಗ್ರ್ಯಾಂಡ್ ಆ್ಯಂಡ್ ಗ್ರ್ಯಾಂಡ್ ಇತ್ತು ರೀ ವರ್ಕ್, ನಿಜ ಚಂದ ಇತ್ತು, ಭಾಳ ಲುಕ್ ಇತ್ತು. ಆಮೇಲೆ ಬ್ಯಾಕ್ ನೆಕ್ ಡಿಸೈನ್ ಅಂತೂ ಫುಲ್ ಇಷ್ಟು ದಪ್ಪ ಐತೆ ಅದು ಡಿಸೈನ್ ಪೂರ್ತಿ ಅದು ಇದು ಇತ್ತು ರೀ, ಅದು ಏನದ ಅದು ಮುತ್ತಿನ ವರ್ಕ್ ಇತ್ತು. ಆಮೇಲೆ ಅದಕ್ಕೆ ಅಲ್ಲೊಂದು ಇಲ್ಲೊಂದು ನಡುವೆ ಅವು ಕಲರ್ ಕಲರ್ ಏನಂತಾರೆ ಅವೆಲ್ಲ ಹಚ್ಚಿದ್ರು, ನಿಜ ಭಾಳ ಇಷ್ಟ ಆಯ್ತು. ಆಮೇಲೆ ತೋಳಿಗೆ ಅಂತೂ ಮತ್ತೊಂದು ಈ ಇಷ್ಟಗಲ ಒಂದು ಇದ್ರ ಥರ ಎಲೆ ಶೇಪ್ ಥರ ಇಲ್ಲಿ ಮುಂದೆ ಮಾಡಿದ್ರು.
ಭಾಳ ಚಂದ ಐತ್ರಿ. ನಾ ಆ ಥರ ಮಾಡಿಸ್ಬೇಕಂತೇಳಿ ನೋಡಿದ್ರೆ ನನಗೆ ಅದು ರೇಟ್ ಕೇಳಿದೆ, ಜಾಸ್ತಿ ಅನಿಸ್ತು. ಆಮೇಲೆ ಅವರು ಏನಂದ್ರು, ಬೇಡ ಅಷ್ಟು ಗ್ರ್ಯಾಂಡ್ ಬೇಡ ಅಂತಂದರು, ಸಿಂಪಲ್ ಒಳಗೆ ನೋಡು ಅಂತಂದರು. ಅಂದು ಅದನ್ನು ಬಿಟ್ಟರೆ ಅದನ್ನು ಬಿಟ್ಟು ಇನ್ನೊಂದು ಹೆಂಗಿರ್ತಂದ್ರೆ ಹಿಂಗೆ ತಡ್ರಿ ಲೈನ್ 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 ಇರುತ್ತಲ್ಲ ರೀ, ಈ ಥರ ಹಿಂಗೆ ಕ್ರಾಸ್ ಮೇಲೆ ಕ್ರಾಸ್ ಮೇಲೆ ಕ್ರಾಸ್ ಮೇಲೆ. ನನ್ಗೆ ಅದು ಯಾವಾಗಲೂ ಎಲ್ಲೋ ಒಂದು ನೋಡಿದ್ರೆ, ನಾನು ಒಂದು ಶಾರ್ಟ್ನೇ ನೋಡಿದ್ದೆ ಆ ಥರ ಬ್ಲೌಸ್ ಡಿಸೈನ್. ಅದು ನಿಜ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಅದನ್ನ ಮಾಡಿಸ್ಬೇಕನ್ನೋದು ಯೋಚನೆ ಆಯಿತು. ಅದನ್ನು ಅಷ್ಟು ಮಾಡಿಸಿಂದ ಫಿನಿಶಿಂಗಿಗೆ ಕೆಳಗೆ ಈ ಥರ ಮುತ್ತು ಮುತ್ತು ಇಳೆ ಬಿಡಂಗೆ ಹಂಗೆ ಮಾಡೋದಿತ್ತು ರೀ. ಅದನ್ನು ಕೇಳಿದೆ ಅವರು, ಅದಕ್ಕೆ ಇವರು ಯಜಮಾನ್ರು ಅದು ಸರಿ ಅವ್ರಿಗೆ ಯಾಕೋ ಗೊತ್ತಿಲ್ಲ ಅದು ಇಷ್ಟ ಆಗಲಿಲ್ಲ ಅಂತಂದ್ರು. ಮಾಡ್ಸಕತ್ತಾರ ಓಕೆ ಅಂದಾರ, ಸುಮ್ಮನೆ ಅವ್ರು ಹೇಳ್ದಂಗೆ ಕೇಳ್ಬೇಕು, ಅವ್ರು ಯಾವ್ದು ಚೂಸ್ ಮಾಡ್ತಾರೆ ಅಂತೇಳಿ ಅವರಿಗೂ ಒಂದು ಕೊಟ್ಟೆ, ಅವಕಾಶ ಕೊಟ್ಟೆ, ನೋಡಿರಿ ನೀವು ಯಾವ್ದು ಅಂತೀರಿ ಅಂತೇಳಿ. ಅವ್ರು ಒಂದು ಸೆಲ ಸೆಲೆಕ್ಟ್ ಮಾಡಿದ್ರು. ಅವ್ರು ಸೆಲೆಕ್ಟ್ ಮಾಡಿದ್ದು ನಿಜ ನನಗೆ ಇಷ್ಟ ಆಯ್ತು, ಅವ್ರಿಗೆ ಇಷ್ಟ ಆಯಿತು. ಹಾಗಾಗಿ ಮತ್ತು ಮೂರನೇದು ಇದನ್ನ ಅವಕಾಶನ ಕೊಡಲಿಲ್ಲ, ಅವ್ರು ಹೇಳಿದ್ದಕ್ಕೆ ಫೈನಲ್ ಮಾಡಿದೆ. ಈ ಫೋಟೋ ಹಾಕ್ನಲ್ಲ ರೀ, ಅದನ್ನು ಅಲ್ಲಿ ತೋರಿಸಿದ್ನಲ್ಲ ಆ ಡಿಸೈನ. ಅಲ್ಲೇನು ಮದುವೆ ಬ್ಲೌಸ್ ಹೊಲ್ದಿದ್ರಲ್ಲ ರೀ, ಅದೇ ಥರದ್ದು, ಆ ಥರದ್ದು ಫುಲ್ ರಿಚ್ ಮಾಡ್ಯಾರ. ಇದು ಅದು ಅದನ್ನು ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗಿ ಮಾಡ ವರ್ಕ್ ಐತಿ. ಆಮೇಲೆ ಹಿಂದಿನ ಅಷ್ಟು ಇಷ್ಟು ದಪ್ಪ ಏನು ಡಿಸೈನ್ ಬಂದಿರಲಿ, ಫುಲ್ ಜಾತ್ರೆ ಜಾತ್ರೆ ಆಗುತ್ತೆ ಅಂತೇಳಿ ಒಂದು ಸಣ್ಣ ಒಂದಿಷ್ಟು ಒಂದು ಇದೆಷ್ಟು ಒಂದು ಅರ್ಧ ಇಂಚಿನಷ್ಟು ಡಿಸೈನ್ ಹಿಂದೆ ಕೊಳಗೆ ತೋಳ್ಗಿನ ಗ್ಯಾಪ್ ಗ್ಯಾಪ್ ಬಿಡಿಸಿ ಆ ಥರ ಮಾಡೋಕೆ ಹೇಳೀನಿ. ಮತ್ತೇನಂದ್ರೆ ಅದು ಹೆಂಗೆ ಕಾಣತ್ತೆ ಗೊತ್ತ್ರಿ, ಸೇಮ್ ಅದ ಲುಕ್ಕ ಕಾಣತ್ತೆ. ಅದೇ ನಾವು ಮದುವೆಗೆ ತೋರಿಸಿದ್ನಲ್ಲ ಆ ಬ್ಲೌಸ್ ಹಾಗೆ ಕಾಣಿಸುತ್ತೆ ನಾ ಕೊಟ್ಟಿದ್ದು ಕೂಡ. ಆದ್ರೆ ಅಷ್ಟು ಸ್ವಲ್ಪ ಬಿಡಿ ಬಿಡಿ ಅನ್ಸುತ್ತೆ ವರ್ಕ್. ಅದು ಫುಲ್ ಎಲ್ಲೂ ಜಾಗ ಬಿಟ್ಟಿಲ್ಲ ರೀ ಬ್ಲೌಸ್, ಹಂಗೈತೆ ವರ್ಕ್. ಇದು ಬಿಡಿ ಬಿಡಿ ಅನಿಸ್ತೈತಿ. ರೇಟು ಅವರು ಇವ್ರೇನೋ ನನಗೆ ಗೊತ್ತಿಲ್ಲ ರೀ, ಫಸ್ಟ್ ವರ್ಕ್ ಮಾಡಿ ಆಮೇಲೆ ಬ್ಲೌಸ್ ಮಾಡ್ತಾರೆ ಅನ್ನೋದು. ನಾನು ಬ್ಲೌಸ್ ಮಾಡಿ ವರ್ಕ್ ಮಾಡ್ತಾರಂತ ಅಂದ್ಕೊಂಡಿದ್ದೆ. ಅವರು ಆಮೇಲೆ ಹೇಳಿದರು, ಇಲ್ಲಮ್ಮ ಫಸ್ಟ್ ಇದನ್ನ ವರ್ಕಿಗೆ ಕಳಿಸ್ತೀವಿ, ಅವ್ರು ವರ್ಕ್ ಮಾಡಿ ಕಳಿಸ್ತಾರೆ, ಅವಾಗ ನಾವು ಸ್ಟಿಚ್ ಮಾಡೋದು ಅಂತಂದ್ರು. ಆಮೇಲೆ ಅವಾಗ ಗೊತ್ತಾಯ್ತು ನಂಗೆ ಹಿಂಗೆ ಐತಿರ್ತದೆ ಹಿಂಗಿರುತ್ತನೋ ಅಂತೇಳಿ. ಅದೇನೋ ಹುಬ್ಳಿಗೆ ಕಳಿಸ್ತಾರಂತ್ರಿ ಅವರು, ಹುಬ್ಳಿ ಒಳಗೆ ಅವ್ರ ಫ್ರೆಂಡ್ಸ್ ಹಿಂಗೆ ಮಾಡ್ತಾರಂತೆ ಅಂದ್ರೆ ಅಲ್ಲಿಗೆ ಕಳ್ಸಿಂದ ಅವರು ಅವ್ರು ರೇಟ್ ಫಿಕ್ಸ್ ಮಾಡ್ತಾರೆ. ಅಲ್ಲೇ ಒಂದು ಸ್ವಲ್ಪ ಲೇಟ್ ಆತ್ರಿ ನಮ್ಗೆ. ಇವ್ರು ನೋಡಿ ಅಂಗಡಿ ತೆಗಿತೀನಿ ಅಂಗಡಿ ತೆಗಿತೀನಿ ಅಂತ ಇದು ಮಾಡಾಕತ್ತಿದ್ರು. ಹಂಗೆ ಹಿಂಗೆ ಮಾಡಿ ಒಂದು ಎರಡು ಎರಡೂವರೆ ತಾಸು ಆತು ರೀ ಬ್ಲೌಸ್ ಡಿಸೈನಿಗೆ ಕೊಟ್ಟು ಬರೋಕೆ. ಅವ್ರಿಗೆ ಕೇಳಿದ್ರು ಎಷ್ಟು ಟೋಟಲ್ ಒಬ್ಬನು ಇಪ್ಪತ್ತೆಂಟು ನೂರು ಹೇಳಿದರು, ಒಬ್ಬನು ಇಪ್ಪತ್ತಾರು ನೂರು ಹಿಂಗೆ ಹೇಳಿದ್ರು. ಏನದು ಸ್ಟಿಚಿಂಗ್ ಅದೆಲ್ಲ ಸೇರಿ ನಾವು ಹಂಗೆ ಹಿಂಗೆ ಮಾಡಿ ಮುಗಿಸ್ ಬಂದಿರಿ ಒಂದು ರೇಟಿಗೆ ಇಪ್ಪತ್ತೆಂಟು ನೂರು ರೂಪಾಯಿ ಕೇಳೈತ್ರಿ. ನೋಡೋಣ ಅದು ಹೆಂಗೆ ಮಾಡ್ತಾರೋ. ಮೊದಲೇ ಸಲ Ari work blouse ರೆಡಿ ಮಾಡಕ್ಕೆ ಕೊಟ್ಟೀನಿ. ಹೊಲಿಯೋರಂತೂ ಗೊತ್ತೈತ್ರಿ ನಂಗೆ, ಅವ್ರು ಚಲೋ ಹೊಲಿತಾರಂತ ಕೇಳಿ ನಾನು. ಆದರೆ ಇದು ಆರಿ ವರ್ಕಿಂಗ್ ಗೊತ್ತಿಲ್ಲ, ಅವ್ರು ಬೇರೆಯವರೆಲ್ಲ ಮಾಡಿ ಕಳಿಸೋದು. ನೋಡೋಣ ಹೆಂಗೆ ಬರುತ್ತೆ ಬಂದಮೇಲೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ, ಅದು ಹೆಂಗೈತೆ ಅಂತ ತೋರಿಸ್ತೀನಿ. ಡಿಸೈನ ಹೆಂಗೈತಿ ನಾನು ಸೆಲೆಕ್ಟ್ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿರಿ, ಫೋಟೋ ಹಾಕಿರ್ತೀನಿ ನೋಡಿ.
ಅದು ಬಿಟ್ರೆ ಆಯ್ತು, ಸೀರೆನೂ ಬಂತು, ಬ್ಲೌಸಿಗೆ ಕೊಟ್ಟು ಬಂದೆ. ಆಮೇಲೆ ಜ್ಯುವೆಲರಿ ಅಂತೂ ಸೋನಾ ಸೂಪರ್ ಸ್ಟಾರ್ಗೆ ಹಾಕಿದ್ನಲ್ಲ ರೀ, ಅವನ್ನ ಹಾಕೋತೀನಿ, ಬೇರೆ ಏನು ಆರ್ಡ್ರ್ ಮಾಡೋಕೆ ಹೋಗಲ್ಲ. ಯಾಕಂದ್ರೆ ಇದೊಂದು ಸರಿ ಹಾಕೋತೀನಿ, ಹಾಕೊಂಡು ಮತ್ತೆ ತ ಈಗ ತರಿಸಿದ್ರು ಮತ್ತೆ ಹಂಗೆ ಉಳಿಸ್ತೀನಿ ನಾನು. ಅದಕ್ಕೆ ನಾನು ತೊಗೊಂಡಿದ್ದು ಗೊತ್ತೈತಲ್ಲ ಸೀರೆ, ಲೆಮನ್ ಎಲ್ಲೋ ಟೈಪ್ ಬರುತ್ತೆ, ಅದಕ್ಕೆ ಅದು ಅವು ಸ್ವಲ್ಪ ಗೋಲ್ಡ ಮಿಕ್ಸ್ ಐತೆ ಅದು ಪೂರ್ತಿ ಸೆಟ್ಟು. ಅದು ಹಾಕ್ ಅದು ಹಾಕೋ ಅಂತ ಅಂದ್ಕೊಂಡೀನಿ, ನೋಡೋಣ. ಅಷ್ಟರೊಳಗೆ ಇನ್ನೂ ಸ್ವಲ್ಪ ಟೈಮ್ ಐತಿ, ಏನಾದರೂ ತೊಂದರೆ ತೊಗೋಬೋದು, ಗೊತ್ತಾಗಲ್ಲ ನನ್ನ ಮನ್ಸು ಯಾವಾಗ ಹೆಂಗೆ ಯೋಚನೆ ಮಾಡುತ್ತೆ, ಏನು ನಿರ್ಧಾರ ಮಾಡ್ತೀನಿ ಅದನ್ನ ಆಗ ಮಾಡ್ಕೊಂಬಿಡ್ತೀನಿ. ಬೇಕನ್ಸಿದ್ರೆ ಹೋಗು ತರೋದ್ರಿ, ಇಲ್ಲಾಂದ್ರೆ ಇಲ್ಲ ಅಷ್ಟರ ಮೇಲೆ. ಆಯ್ತು ರೀ, ಸೀರೆ ಆಯಿತು, ಬ್ಲೌಸ್ ಆಯಿತು, ಜ್ಯುವೆಲರಿ ಆಯಿತು, ಗೃಹ ಪ್ರವೇಶದ್ದು ಎಲ್ಲ ಮುಗೀತು. ಇನ್ನೇನು ಮತ್ತೇನು ಉಳೀತು, ಏನು ಉಳೀತು ಮತ್ತೆ ಮತ್ತೇನಿತ್ತು? ಹಾಂ, ಬಂದವರಿಗೆ ರಿಟರ್ನ್ ಗಿಫ್ಟ್ ರೀ, ಅದೊಂದು ಬಾಕಿ ಐತಿ ಕೆಲಸ, ಅದೊಂದು ಮಾಡ್ಬೇಕು ರೀ. ಏನು ಯೋಚನೆ ಮಾಡೀವಿ ರೀ, ಒಂದೆರಡು ಆಪ್ಷನ್ ಐತಿ. ಅವರು ನಾನು ಮಾತಾಡಿದ ಪ್ರಕಾರ ಅವರು ಒಂದು ಹೇಳ್ಯಾರ, ನಾನು ಒಂದು ಹೇಳೀನಿ. ಒಟ್ನಲ್ಲಿ ಎರಡ್ರಾಗ ಒಂದು ಫೈನಲ್ ಮಾಡ್ತೀವಿ ರೀ ರಿಟರ್ನ್ ಗಿಫ್ಟ್ ಏನು ಕೊಡೋದು ಅಂತೇಳಿ. ಅಷ್ಟು ದೊಡ್ಡದಾಗೇನು ಇದು ಮಾಡಲ್ಲ ರೀ, ನಮ್ಗೆ ಏನು ಎಷ್ಟು ಶಕ್ತಿ ಐತೆ ಆ ಥರದಾಗ ರಿಟರ್ನ್ ಗಿಫ್ಟ್ನ ಏನು ಫಿಕ್ಸ್ ಮಾಡ್ತೀವಿ ರೀ ಯಾವ್ದು ಅಂತೇಳಿ. ಮಾಡಿದ ಮೇಲೆ ನಿಮ್ಮ ಜೊತೆಗೆ ಅದನ್ನ ಶೇರ್ ಮಾಡ್ಕೊತೀನಿ ರೀ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.